ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಇದೇ ಡಿಸೆಂಬರ್ 17ರಿಂದ 26ನೇ ತಾರೀಕಿನವರೆಗೆ ನಡೆಯಲಿರುವ Datta Jayanthi ಆಚರಣೆ ಹಿನ್ನೆಲೆ ಜಿಲ್ಲಾಡಳಿತ ಹಾಗೂ ಮುಜರಾಯಿ ಇಲಾಖೆ ತೆಗೆದುಕೊಂಡಿರುವ ಮುಂಜಾಗೃತಾ ಕ್ರಮಗಳ ಕುರಿತು ಮಾಹಿತಿ ನೀಡಲು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಮುಜರಾಯಿ ಇಲಾಖೆಗೆ 2022ರಲ್ಲಿ ನೀಡಿದ್ದ ನಿರ್ದೇಶನಗಳನ್ನು ಈ ಬಾರಿಯೂ ಮುಂದುವರಿಸಲಾಗುತ್ತಿದ್ದು, ಡಿಸೆಂಬರ್ 24, 25ರಂದು ಕ್ರಿಸ್ಮಸ್ ಆಚರಣೆ ಹಿನ್ನೆಲೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಮದ್ಯ ಮಾರಾಟವನ್ನು ನಿರ್ಬಂಧಿಸಲಾಗಿದ್ದು, ದತ್ತಪೀಠಕ್ಕೆ ಸಾವಿರಾರು ಮಾಲಾಧಾರಿಗಳು ಆಗಮಿಸುವ ಹಿನ್ನೆಲೆ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಸೂಕ್ತ ಮೂಲಭೂತ ಸೌಕರ್ಯ ನೀಡಲಾಗುವುದು. ಆಗಮಿಸುವ ಭಕ್ತಾದಿಗಳಿಗೆ ಅಲ್ಲಂಪುರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಜಿಲ್ಲೆಯಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಇರಲಿದೆ. ಹಲವೆಡೆ ಸಿಸಿಟಿವಿ ಅಳವಡಿಸಲಾಗಿದ್ದು, ಕಾನೂನು ಬಾಹಿರ ಕೆಲಸ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾಧಿಕಾರಿ Meena Nagaraj ತಿಳಿಸಿದರು.
ಸೊ ಪಾರ್ಕಿಂಗ್ ವ್ಯವಸ್ಥೆಗಳಿರ್ಬೋದು, ಇತರ ಜಿಲ್ಲೆಗಳಿಂದ ಬರುವಂತಹ ಭಕ್ತಾದಿಗಳಿಗೆ ಎಲ್ಲೆಲ್ಲಿ ನಾವು ಪಾರ್ಕ್ ಮಾಡಬೇಕು, ಅವ್ರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು, ಅವ್ರಿಗೆ ಬೇಕಾಗಿರುವಂಥ ಹೊನ್ನಮ್ಮನಹಳ್ಳದಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು, ಮತ್ತು ಪೀಠದ ಮೇಲೆ. ಸೊ ಇದು ಎರಡು ಭಾಗ, ಒಂದು ಇನ್ಫ್ರಾಸ್ಟ್ರಕ್ಚರ್, ಒಂದು ಆಚರಣೆ. ಆಚರಣೆಗೆ ಸಂಬಂಧಿಸಿದಂತೆ ಮುಜರಾಯಿ ಇಲಾಖೆಯಿಂದ ಬಂದಿರೋ ನಿರ್ದೇಶನದಂತೆ 2022ನೇ ಸಾಲಿನಲ್ಲಿ ಯಾವ ರೀತಿ ಆಚರಣೆ ಮಾಡಲಾಗಿತ್ತು ಈ 3 ದಿನಗಳಲ್ಲಿ, ಅದೇ ರೀತಿಯಾಗಿ 2023ನೇ ಸಾಲಿನಲ್ಲಿಯೂ ಸಹ ಮಾಡಲಾಗುತ್ತೆ ಅಂತ ನಮಗೆ ನಿರ್ದೇಶನವನ್ನು ನೀಡಲಾಗಿದೆ. ಅದನ್ನು ನಾವು ನಮ್ಮ ನಿರ್ವಹಣಾ ಸಮಿತಿಗೂ ಸಹಿತ 2-3 ಮೀಟಿಂಗ್ಗಳು ಮಾಡಿ ಇದನ್ನು ಕಮ್ಯುನಿಕೇಟು ಮಾಡಿದ್ದೀವಿ. ಸಂಘಟನೆಯವ್ರಿಗೂ ಸಹ ಇದನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಉಳಿದಂತೆ ಈ 3 ದಿನ ಕೆಲವೊಂದು ನಿರ್ಬಂಧಗಳನ್ನು ಸಹ ಹೇರಿದ್ದೀವಿ. ಪ್ರತಿ ಸಾಲಿನ ಇದರಾಗೆ ಲಿಕ್ಕರ್ ಪ್ರೊಹಿಬಿಷನ್ ಇರ್ತದೆ. ಬಟ್ ಈ ಸಾಲಿನಲ್ಲಿ ನಮಗೆ 24, 25ನೇ ದಿನಾಂಕ ಕ್ರಿಸ್ಮಸ್ ಇರುವ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಅವರ ಸಂಘಟನೆಗಳು, ಫಾದರ್ಸ್ ಇವ್ರದ್ದೊಂದು ಪೂರ್ವಭಾವಿ ಸಭೆಯನ್ನು ಸಹ ಮಾಡಿದ್ದೀವಿ. ಈ ಪ್ರೊಹಿಬಿಷನ್ ಆರ್ಡರ್ ಭಾಳ 2 ವಾರದ ಹಿಂದೆಯೇ ನಾನು ಇಶ್ಯೂ ಮಾಡಿದ್ದು ಉದ್ದೇಶ ಇಷ್ಟೇ, ಲಿಕ್ಕರ್ ಕನ್ಸಂಪ್ಷನಿಗೆ ಬ್ಯಾನ್ ಅಲ್ಲ, ಲಿಕ್ಕರ್ ಸೇಲಿಗೆ ಮಾತ್ರ ಕೆಲವೊಂದು ರೂಟ್ಸಲ್ಲಿ ಸೂಕ್ಷ್ಮ ಪ್ರದೇಶ ಅಂತ ಕೆಲವು ತಾಲೂಕ್ಸಲ್ಲಿ ಬ್ಯಾನ್ ಮಾಡಿದ್ದೀವಿ. ಈ ಉಳಿದಂತೆ ಪೂರ್ವ ಸಿದ್ಧತೆಗಳು ಆಚರಣೆಗೆ ಈಗಾಗಲೇ ನಿರ್ವಹಣಾ ಸಮಿತಿಯವರು ಆಗಲೇ ನಾನು ನಮ್ಮ ತಂಡದೊಂದಿಗೆ ಪೀಠಕ್ಕೆ ಭೇಟಿ ನೀಡಿದ್ದೀವಿ. ನಿನ್ನೆ ಎಲ್ಲೆಲ್ಲಿ ಅವರಿಗೆ ಬ್ಯಾರಿಕೇಡಿಂಗ್ ಬೇಕು, ಎಲ್ಲೆಲ್ಲಿ ಕ್ಯಾಮರಾಸ್ ಬೇಕು, ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲಿ ಮಾಡಿ, ಪ್ರಸಾದ ನೀಡೋ ವ್ಯವಸ್ಥೆ ಎಲ್ಲೆಲ್ಲಿದೆ, ಮತ್ತು ಪೂಜೆ ಮಾಡೋಂಥ ಜಾಗಗಳು, ಇವೆಲ್ಲವನ್ನು ಅವರು ತಿಳಿಸಿದ್ದಾರೆ. ಏನಾದ್ರು ಬದಲಾವಣೆ ಅವಶ್ಯಕತೆ ಇದ್ದಲ್ಲಿ ಅವರು ಆಗಲೇ ನಮಗೆ ಸೂಚನೆಗಳನ್ನು ನೀಡಿದ್ದಾರೆ. ಅದಂಗಾಗಿ ನಮ್ಮ ಇಲಾಖಾ ಮಟ್ಟದ ಅಧಿಕಾರಿಗಳು ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಬಂದೋಬಸ್ತ್ ವ್ಯವಸ್ಥೆಯನ್ನು ಆಗಲೇ ಅವರು ಹಿರಿಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಮಾಡಿ ಏನೇನು ಬಂದೋಬಸ್ತ್ ವ್ಯವಸ್ಥೆ ಬೇಕು ಇದು ಸಾಂಗವಾಗಿ ನೆರವೇರಿಸಲಿಕ್ಕೆ ಅದು ನೆರವೇರಣೆ ಆಗ್ತದೆ.
Suddi18 ಸದಾ ನಿಮ್ಮೊಂದಿಗೆ.